ಹಾಯ್ ಹಲೋ ಫ್ರೆಂಡ್ಸ್, ಮನೆ ಅಡುಗೆಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ನಾಟಿ ಮೇಕೆ ಬ್ಲಡ್ ಫ್ರೈ ಮಾಡೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಬ್ಲೆಡ್ನ ಬಿಸಿನೀರಲ್ಲಿ ಹಾಕಿ ಚೆನ್ನಾಗಿ ಬೇಯಿಸಿ ತೊಗೊಂಡಿದ್ದೀನಿ. ಇದು ತುಂಬ ಕೆಂಪಗಿರೋದೇ ಹಂಗೆ ಕಟ್ ಮಾಡಿ ಹಂಗೆ ಒಗ್ಗರಣೆಗೆ ಹಾಕ್ತಾರೆ. ಆ ಥರ ಮಾಡ್ಕೊಂಡು ಯಾವತ್ತೂ ತಿನ್ನೋಕೆ ಹೋಗ್ಬೇಡಿ. ತಿಂದೇ ಇದ್ರೂ ಪರವಾಗಿಲ್ಲ, ಆ ಥರ ಮಾತ್ರ ತಿನ್ನೋಕೆ ಹೋಗ್ಬೇಡಿ. ಇದರಲ್ಲೂ ಕೂಡ ಗಲೀಜಂಶ ಇರುತ್ತೆ. ಅದನ್ನೆಲ್ಲ ನಾವು ಮಳ್ಸೋದ್ರಿಂದ, ಬಿಸಿನೀರಿಗೆ ಹಾಕಿ ಮಳ್ಸೋದ್ರಿಂದ ಆ ಗಲೀಜೆಲ್ಲ ಮೇಲೆ ತೇಲುತ್ತೆ. ಆಗ ನಾವು ಆ ನೊರೆ ಎಲ್ಲ ತೆಗ್ದು ಈ ಥರ ಆದಮೇಲೆ ನಾವು ತಗೋಬೇಕು. ತಗೊಂಡು ಕೂಡ ಇದನ್ನು ಒಂದು ಸಲ ತಣ್ಣೀರಲ್ಲೇ ವಾಶ್ ಮಾಡಿ ಇಟ್ಕೋಬೇಕು. ಆಗ ಮಾತ್ರ ನಾವು ಇದನ್ನು ಮತ್ತೆ ಯೂಸ್ ಮಾಡೋಕ್ಕೆ ಸಾಧ್ಯ. ನಾವು ಹಸಿದೆ ತಿನ್ನೋದ್ರಿಂದ ನಾವು ಏನು ಹಾರ್ಟ್ಗೆ ಒಳ್ಳೇದು ಅಂತ ಇದ್ದೀವೋ ಅದು ಮತ್ತೆ ನಮಗೆ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ. ಅದಕ್ಕೆ ಈ ಥರ ಮಾಡ್ಕೊಳ್ಳಿ, ಯಾವತ್ತೇ ಆದರೂ ಈ ಥರ ಬೇಯಿಸಿಟ್ಕೊಂಡು ಬೇಯಿಸ್ಕೊಂಡು ಮಾಡಿಕೊಂಡು ತಗೊಳ್ಳಿ. ಅದಕ್ಕೆ ಬನ್ನಿ, ಇದಕ್ಕೆ ಏನೇನು ಪದಾರ್ಥಗಳು ಬೇಕು ಅಂತ ತಿಳ್ಕೊಳ್ಳೋಣ. ಇದು ಮೇಕೆ ಬ್ಲೆಡ್ ಆಗಿರೋದ್ರಿಂದ ನಾನು ಒಂದು ಅರ್ಧ ಕೆ ಜಿ ಆಗೋಷ್ಟು ಮೇಕೆ ಬ್ಲೆಡ್ನ ತೊಗೊಂಡಿದ್ದೀನಿ. ಈಗ ಒಗ್ಗರಣೆಗೆ ಎಣ್ಣೆ, ಈರುಳ್ಳಿ ಮೂರು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಐದರಿಂದ ಆರು ಹಸಿಮೆಣ್ಸಿಕಾಯಿ ಕೂಡ ಉದ್ದಕ್ಕೆ ಸೀಲ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಟೇಬಲ್ ಸ್ಪೂನು ಅಥವಾ ಒಂದೂವರೆ ಟೇಬಲ್ ಸ್ಪೂನು ಕಾಳು ಮೆಣಸು ಪೌಡ್ರು, ಮೂರು ಮೊಟ್ಟೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದನ್ನು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸಣ್ಣದಾಗೆ. ಸ್ವಲ್ಪ ತೆಂಗಿನಕಾಯಿ ತುರಿ, ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಟೇಬಲ್ ಸ್ಪೂನ್ ಅರಿಶಿನ ಪುಡಿ, ಒಂದು ಟೇಬಲ್ ಸ್ಪೂನು ಅಚ್ಕಾರದ ಪುಡಿ. ಬನ್ನಿ ಈಗ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಬನ್ನಿ ಈಗ ನಾನು ಒಂದು ಬಾಣಲಿ ಇಟ್ಟಿದ್ದೀನಿ. ಬಾಣಲಿ ಕೂಡ ಕಾದಿದೆ. ಅದಕ್ಕೆ ಒಂದು ನಾಲ್ಕು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗಬೇಕು. ಬನ್ನಿ ಈಗ ಎಣ್ಣೆ ಕಾದಿದೆ. ಈರುಳ್ಳಿ ಹಾಕೋತಾ ಇದ್ದೀನಿ. ಹಸಿಮೆಣ್ಸಿಕಾಯಿ ಕೂಡ ಜೊತೆಗೆ ಹಾಕೋತಾ ಇದ್ದೀನಿ ನಾನು. ಎರಡನ್ನೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಸ್ವಲ್ಪ. ಯಾವುದೇ ಒಂದು ಅಡುಗೆಗೂ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಈಗ ಈರುಳ್ಳಿ ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದಕ್ಕೆ ನಾನು ಮೊಟ್ಟೆ ತೋರಿಸಿದ್ನಲ್ಲ, ಮೊಟ್ಟೆನೂ ಕೂಡ ಹಾಕೋತಾ ಇದ್ದೀನಿ. ನೀವು ಕಾಯಿ ಬೇಕಾದ್ರೆ ಸ್ಕಿಪ್ ಮಾಡ್ಕೋಬೋದು ತೆಂಗಿನಕಾಯಿ ತುರಿನೂ. ಮೊಟ್ಟೆನೇ ಜಾಸ್ತಿ ಹಾಕೊಂಡ್ರೆ ಕಾಯಿ ಹಾಕೊಳ್ಳೋ ಅವಶ್ಯಕತೆ ಇಲ್ಲ.
ನೋಡಿ, ಈ ಥರ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಿಕ್ಸ್ ಆಯ್ತಿದ್ದಂಗೆ ಅರಿಶಿನ ಪುಡಿ, ಅಚ್ಕಾರದ ಪುಡಿ, ಕಾಳುಮೆಣಸು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು. ನೋಡಿ ಹಾಕೊಳ್ಳಿ ಉಪ್ಪನ್ನ, ಜಾಸ್ತಿ ಹಾಕೊಳ್ಳೋಕೆ ಹೋಗಬೇಡಿ. ಈ ಥರ ಎಲ್ಲ ಮಿಕ್ಸ್ ಮಾಡಿಕೊಂಡು ಮೊಟ್ಟೆ ಮಾಮೂಲಿ ಎಗ್ ಬುರ್ಜಿಗಾಗಲ್ವ ಆ ರೀತಿ ಆಗುತ್ತೆ. ಆಗ ನಾವು ಬ್ಲೆ ಬ್ಲೆಡ್ ಹಾಕೋಬೇಕು. ನೋಡಿ, ಈ ಥರ ಗಟ್ಟಿಗಾಗಿದೆ ಮೊಟ್ಟೆ ಎಲ್ಲ, ಮೊಟ್ಟೆ ಈರುಳ್ಳಿ ಎಲ್ಲ ಹೊಂದ್ಕೊಂಡು ರೆಡಿಯಾಗಿದೆ. ಈಗ ನಾವು ಬ್ಲೆಡ್ನ ತೋರಿಸಿದ್ನಲ್ಲ ನೋಡಿ, ಬೇಯಿಸ್ತಾಗಿತ್ತು ಆ ಥರ. ಈಗ ನಾನೆಲ್ಲ ಸಣ್ಣದಾಗಿ ಈ ಥರ ಮ್ಯಾಶ್ ಥರ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ಬೇಡ ಅಂದರೆ ಪೀಸ್ ಥರನೂ ಮಾಡ್ಕೋಬೋದು, ಆದರೆ ಈ ಥರ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಈ ಥರ ಎಲ್ಲ ಮಿಕ್ಸ್ ಮಾಡಿಕೊಂಡು ಕಲಸಿ ಇಟ್ಕೋಬೇಕು. ಈಗ ಇದನ್ನು ನಾನು ಹಾಕೋತಾ ಇದ್ದೀನಿ ಇದ್ರೊಳಗಡೆಗೆ. ಈಗ ಎಲ್ಲ ಸೇರಿಸಿ ಮಿಕ್ಸ್ ಮಾಡೋಣ. ಅರಿಶಿನ ಪುಡಿ ಹಾಕೋದ್ರಿಂದ ನಮಗೆ ಅದರಲ್ಲಿ ಏನು ಬ್ಯಾಡ್ ಸ್ಮೆಲ್ ಇರುತ್ತೋ ಅದೆಲ್ಲ ಹೋಗುತ್ತೆ. ಅದಕ್ಕೋಸ್ಕರ ಅರಿಶಿನ ಪುಡಿ ಹಾಕಬೇಕು. ತುಂಬಾ ಚೆನ್ನಾಗಿರುತ್ತೆ ಇದಂತೂ, ಒಳ್ಳೆ ಟೇಸ್ಟು ಕೂಡ. ಈಗ ನಾವು ತೆಂಗಿನಕಾಯಿ ತುರಿ ತೆಂಗಿನಕಾಯಿ ತುರಿ ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಇಲ್ಲ, ಸ್ಕಿಪ್ ಮಾಡಿ. ಮೊಟ್ಟೆನೇ ಬೇಕಾದ್ರೆ ಜಾಸ್ತಿ ಹಾಕ್ಕೋಬೋದು. ನೋಡಿ ಯಾವ ಥರ ಚೆನ್ನಾಗಿ ಬಂದಿದೆ, ಕಲರ್ಫುಲ್ಲಾಗಿದೆ. ಈಗ ನಾವು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳೋಣ. ಚೆನ್ನಾಗಿ ಇದನ್ನು ಹುರ್ಕೋಬೇಕು. ಮೊಟ್ಟೆ ಎಲ್ಲ ಮಿಕ್ಸಾಗಿ ಇದಾಗಬೇಕು, ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಇದು ಚೆನ್ನಾಗಿ ಬಿಸಿಯಾಗಿ ಹೊಗೆ ಬರುತ್ತೆ, ಆಗ ಇದು ರೆಡಿಯಾಗಿದೆ ಅಂತ. ನೋಡಿ, ಈಗ ಈ ರೀತಿ ಆಗಿದೆ. ನೋಡಿ, ಚೆನ್ನಾಗಿ ಹೊಗೆ ಬರ್ತಾಯಿದೆ, ಚೆನ್ನಾಗಾಗಿದೆ ಅಂತ. ಫ್ರೈ ಆಗಿದೆ ತುಂಬ ಚೆನ್ನಾಗೇನೆ. ಈ ಲೋ ಫ್ಲೇಮಲ್ಲಿಟ್ಟು ಹುರಿಬೇಕು ಈ ಥರ. ತುಂಬ ಹೈ ಫ್ಲೇಮಲ್ಲಿ ಇಕ್ಕಿದ್ರೆ ಸೀದೋಗುತ್ತೆ. ನೋಡಿ, ರುಚಿ ನೋಡಿ, ಬೇಕಾದ್ರೆ ಇನ್ನೂ ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ಕೋಬೋದು ನೀವು. ತುಂಬಾ ಚೆನ್ನಾಗಾಗಿದೆ. ಎದೆ ನೋವಂತೂ ತುಂಬ ಒಳ್ಳೆಯದು. ಟ್ರೈ ಮಾಡಿ ನೋಡಿ ಒಂದು ಸಲ ಆದ್ರೂ. ಓಕೆ, ಇದು ನಮ್ಮ ಅಜ್ಜಿ ಮಾಡಿಕೊಡ್ತಾಯಿದ್ರು ನಮ್ಗೆ ಯಾವಾಗೂ, ನಿಮ್ಗೆ ಮಾಡಿ ತೋರ್ಸೋಣ ಅಂತ ನಾನು ಮಾಡಿದ್ದೀನಿ. ಓಕೆ, ಇದು ರೆಡಿಯಾಗಿದೆ. ಇಷ್ಟಾದರೆ ಸಾಕು, ಆಫ್ ಮಾಡ್ಕೋತೀನಿ ಸ್ಟವ್ವು. ಬನ್ನಿ ಫ್ರೆಂಡ್, ಬ್ಲಡ್ ಫ್ರೈ ರೆಡಿಯಾಗಿದೆ. ನಾನು ಸರ್ವ್ ಮಾಡ್ತಾಯಿದ್ದೀನಿ.
ಇದು ಹಾಗೆ ಕೂಡ ತಿನ್ಬೋದು, ಬೇಳೆ ರಸ ಅಂತ ಮಾಡ್ಕೊಂಡಾಗೂ ಕೂಡ ತಿನ್ಬೋದು. ತುಂಬಾ ಬಿಸಿ ಇದೆ. ದೋಸೆ ಚಪಾತಿಗೂ ಕೂಡ ಚೆನ್ನಾಗಿ ಸೆಟ್ಟಾಗುತ್ತೆ. ಓಕೆ, ಬ್ಲಡ್ ಫ್ರೈ, ಮೇಕೆ ಬ್ಲಡ್ ಫ್ರೈ. ಕೆಲವ್ರಿಗೆ ಶೀತ ಇರುತ್ತೆ, ಅಂಥವ್ರು ಕೂಡ ತಿನ್ನಲ್ಲ. ಮೇಕೆದು ಆದರೆ ತಿಂದರೆ ಏನೂ ಆಗಲ್ಲ. ಶೀತ ಇರೋರು ಕೂಡ ಮೇಕೆ ತೊಗೊಂಡು ತಿನ್ನಿ ಮಾಡಿಕೊಂಡು ಒಳ್ಳೆಯದು. ಕೋಲ್ಡ್ ಇರೋರು, ಹೀಟ್ ಇರೋರು ಕುರಿ ತೊಗೊಂಡು ತಿಂತಾರೆ. ತುಂಬ ನಮ್ಮ ಕೋಲ್ಡು ಆಗಲ್ಲ ಅಂತ ತಿನ್ನೋರಿದ್ದರೆ ಮೇಕೆ ಮಟನ್ ಮಾಡ್ಕೊಂಡು ತಿನ್ನಿ, ತುಂಬಾ ಚೆನ್ನಾಗಿರುತ್ತೆ. ಬ್ಲೆಡ್ಡು ಮೇಕೆದು ಮಾಡ್ಕೊಂಡು ತಿನ್ಬೋದು. ಓಕೆ, ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಫ್ರೆಂಡ್ಸ್. Thank you. Next ವಿಡಿಯೋದಲ್ಲಿ ಸಿಗೋಣ.